ಒಂದು ಸತ್ಯ ಘಟನೆಯನ್ನು ನೋಡಿಕೊಂಡು ಬರೋಣ ಬನ್ನಿ. ಮತ್ತಾಯ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಿಂದ ಮೂವತ್ತಾರನೇ ವಾಕ್ಯದ ತನಕ. ಶಿಷ್ಯಂದಿರು ದೋಣಿಯನ್ನು ಹತ್ತಿ ಬಹುದೂರ ಸಾಗಿದಾಗ ಎದುರುಗಾಳಿ ಬೀಸುತ್ತಿರುವುದರಿಂದ ತೆರೆಗಳ ಬಡಿತಕ್ಕೆ ಸಿಕ್ಕಿ ಒದ್ದಾಡುತ್ತಿದ್ದರು. ಯೇಸು ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದನು. ಸಮುದ್ರದ ಮೇಲೆ ನಡೆಯುವ ಆತನ ಶಿಷ್ಯರು ನೋಡಿ ಭೂತವೆಂದು ತತ್ತರಿಸಿ ಭಯದಿಂದ ಕುಗ್ಗಿ ಹೋಗಿದ್ದರು. ಕೂಡಲೇ ಯೇಸು ಮಾತನಾಡಿ ಅವರಿಗೆ, ಧೈರ್ಯವಾಗಿರಿ, ನಾನು, ಅಂಜಬೇಡಿರಿ ಎಂದು ಹೇಳಿದನು. ಪೇತ್ರನು, ಸ್ವಾಮಿ, ನೀನಾದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರುವುದಕ್ಕೆ ಅಪ್ಪಣೆ ಕೊಡು ಅನ್ನಲು ಆತನು ಬಾ ಎಂದು ಕರೆದನು. ಆಗ ಪೇತ್ರನು ಯೇಸುವಿನ ಬಳಿಗೆ ಹೋಗುವುದಕ್ಕೆ ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದನು. ಆದರೆ ಗಾಳಿಯನ್ನು ನೋಡಿ ಭಯಪಟ್ಟು ಮುಳುಗಿದನು. ಪೇತ್ರನು ಮೊದಲಿಗೆ ಇಟ್ಟಂತಹ ಹೆಜ್ಜೆ ಭರವಸೆ ಉಳ್ಳದ್ದು, ಬಲವಾದದ್ದು. ಎರಡನೆಯ ಹೆಜ್ಜೆ ಅಪನಂಬಿಕೆಯಿಂದ ಎಡವುವಂಥದ್ದು. ಕ್ರಿಸ್ತನಲ್ಲಿ ನಂಬಿಕೆಯನ್ನು ಇಟ್ಟು ದೋಣಿಯಲ್ಲಿ ನನಗಿದ್ದರೆ ಸುರಕ್ಷತೆ ಇಲ್ಲ ಎಂದು, ಕ್ರಿಸ್ತನಲ್ಲಿ ಹೋಗುವಾಗ ಸುರಕ್ಷತೆ ಇದೆ ಎಂದು ಆತನು ಭಾವಿಸಿ ಹೋದನು. ಆದರೆ ಕ್ರಿಸ್ತನು ಆತನ ಆಸೆಗೆ ಒಳಗಾಗಲ್ಪಟ್ಟು ಬಾ ಎಂದು ಕರೆದನು. ಅದೇ ರೀತಿಯಾಗಿ ಮುಳುಗಿ ಹೋಗುವಾಗ ಅಂಜಬೇಡ, ಅಲ್ಪ ವಿಶ್ವಾಸಿಯೇ ಎಂದು ಅವನನ್ನು ಎಚ್ಚರಿಸಿದನು. ಕ್ರಿಸ್ತನನ್ನು ಮೊದಲಿಗೆ ನೀವು ಆತುಕೊಂಡಾಗ ಬಲವಾಗಿಯೂ ಭರವಸದಿಂದ ನಂಬಿಕೆಯಿಂದ ನೀವು ನೀರಿನ ಮೇಲೆ ನಂಬಿಕೆಯ ಮೇಲೆ ಕಾಲಿಟ್ಟಿರಬಹುದು. ಆದರೆ ಅನೇಕವಾದ ಕಷ್ಟಗಳ ಶೋಧನೆಗೆ ಒಳಗಾಗಿ ಮುಳುಗುವ ಪರಿಸ್ಥಿತಿಯಲ್ಲಿರಬಹುದು. ಅಂದು ಪೇತ್ರನಿಗೆ ಸಹಾಯ ಮಾಡಿದ ಕರ ಇಂದು ನಿಮಗೂ ಸದಾ ಕಾರ್ಯ ಮಾಡಲು ಶಕ್ತವಾಗಿದೆ. ಭಯ ಬಿಡಿರಿ, ಯೇಸುವಿನ ಕರವನ್ನು ಹಿಡಿಯಿರಿ.